ನೀವು ಇನ್ನೊಂದು ಇಸ್ಕೊಳ್ಳಿ.
ನೀನು ಅಲ್ಲಿ ನಾನು ನೋಡೇ ಇಲ್ಲ, ಹೋಗು. ನಾನು ಅಲ್ಲಿಂದ ಅಲ್ಲಿಂದ ಹೇಳ್ಕೊಂಬಂದೆ. ಹ್ಞೂ.
ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯಲ್ಲಿ ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಜೆಡಿಎಸ್ ಬೆಂಬಲಿಗರೇ ಗೆಲುವು ಸಾಧಿಸಿದ್ದು, ಇದರ ಬೆನ್ನಲ್ಲೇ ಕೈವಾರ ಹೋಬಳಿಯ ಹೆಸರಾಂತ ಸೊಸೈಟಿಯಾದ ವೈಜಕೂರು ಸೊಸೈಟಿಯ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ.
ಅಂತಿಮ ಪಟ್ಟಿ ಅಂತ ಪ್ರಕಟಣೆ ಮಾಡಿ ಚುನಾವಣೆ ನಡೆಸಬೇಕು ಅಂತ ಒಂದು ಸಾರಿ ಒಂದು ಸೈಡ್ ಅಂದರೆ ಯಾರ್ದು ಈಗ ಆಡಳಿತ ಮಂಡಳಿ ಇತ್ತು ಅವರು ಭಾಳ ಐನೂರು ಆರುನೂರು ಮತದಾರ ಇದ್ರೂ ಅವರು ಕೇವಲ ಎಪ್ಪತ್ತೆರಡಕ್ಕೆ ಅರ್ಹರ ಪಟ್ಟಿ ಅಂತ ಪರ್ಮಿಷನ್ ತಗೊಂಡು ಚುನಾವಣೆ ನಡೆಸೋಕೆ ಹೋದರು.
ಹ್ಮ್ ಹ್ಮ್
ಸಾಲಗಾರರ ಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ಮತಗಳ ಇದ್ರೂ ಕೇವಲ ಹತ್ತೊಂಬತ್ತು ಮತಗಳಲ್ಲಿ ಚುನಾವಣೆ ನಡೆಸೋದಕ್ಕೆ ಹೋಗಿದ್ದರು. ಆದರೂ ಅದನ್ನೆಲ್ಲ ನಾವು ಇದು ಮಾಡಿಸಿ ಕೋರ್ಟ್ಗೆ ಹೋಗಿ ನಾವು ಸುಮಾರು ಇನ್ನೂರ ಐವತ್ತು ಮತಗಳಲ್ಲಿ ನಾವು ತಂದಿದ್ವಿ ಸಾಲಗಾರ ಕ್ಷೇತ್ರದಲ್ಲಿ. ಮತ್ತು ಎಲ್ಲನೂ ಸುಸೂತ್ರವಾಗಿ ಎಲ್ರಿಗೂ ಮತಗಳನ್ನು ತರೋದಕ್ಕೆ ವ್ಯವಸ್ಥೆಯನ್ನು ಮಾಡಿ ಈಗ ಚುನಾವಣೆ ನಡೆಸ್ತಾ ಇದ್ದೀವಿ.
ಓಕೆ. ಮತ್ತೆ ಹೆಂಗೆ ಚುನಾವಣೆ ನಿಮ್ಮ ಒಲವು ತೋರಿಸ್ತಾರೆ ಜನ ರೈತರು ಅಂತಕ್ಕಂಥ?
ಇಲ್ಲ, ಒಂದು ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡ್ತೀನಿ. ಇಲ್ಲ ಅದು ಇಂಟ್ರೂ ಮಾಡಿ
ಅಲ್ಲ, ಏಕೆಂದರೆ ವೈಜಕೂರು ಸೊಸೈಟಿ ಅಂದರೆ ಇತಿಹಾಸದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಒಂದನೇ ಸೊಸೈಟಿ ಆಗಿತ್ತು. ಅಂಥ ಸೊಸೈಟಿನ ಇವತ್ತು ಕೇವಲ ಹತ್ತೊಂಬತ್ತು ಮತಗಳಿಗೆ ಮತ್ತು ಎಪ್ಪತ್ತೆರಡು ಮತಗಳಿಗೆ ತಂದಿರತಕ್ಕಂಥದ್ದು ಅದು ನಮಗೆ ತುಂಬ ಬೇಜಾರಾಗಿರ್ತಕ್ಕಂಥ ಸಜೆ.
ಹ್ಮ್
ಸುಮಾರು ಈ ಮುನ್ನೂರ ಎಂಬತ್ತೈದು ಜನ ಮತಗಳ ಷೇರುದಾರನ ಲೋನುಗಳು ಕೊಡೋದಕ್ಕೆ ನಾವು ಕೋಲಾರ ಡಿ ಸಿ ಸಿ ಬ್ಯಾಂಕಿಂದ ಪರ್ಮಿಷನ್ ತಂದರೂ ಸಮೇತ ಅವರು ಇವತ್ತು ನಮ್ಮವ್ರಿಗೆ ಲೋನ್ಗಳು ಕೊಡದಿರ ನಮ್ಮ ಮತಗಳನ್ನು ಕಡಿಮೆ ಮಾಡಿಕೊಂಡು ಈ ಚುನಾವಣೆಯಲ್ಲಿ ಕೇವಲ ಮೂವತ್ತು ನಲ್ವತ್ತು ಮತಗಳಲ್ಲಿ ಚುನಾವಣೆ ನಡೆದ್ಬಿಟ್ಟು ಆಡಳಿತ ಮಂಡಳಿ ನಡೆಸಬೇಕು ಅಂತ ಹೊರಟಿದ್ರು.
ಹ್ಮ್
ಅದಕ್ಕೂ ನಾವು ತಡೆ ತಂದು ವ್ಯವಸ್ಥಿತವಾಗಿ ಎಲ್ಲ ಮಾಡ್ಕೊಂಡಿದ್ದೀವಿ.
ಇನ್ನು ಇದೇ ವೇಳೆ ವೈಜಕೂರು ಸೊಸೈಟಿಯ ಲೋಪದೋಷಗಳನ್ನ ಪರಿಗಣನೆಗೆ ತೆಗೆದುಕೊಂಡು ನಂಬರ್ ಒನ್ ಸ್ಥಾನದಲ್ಲಿದ್ದ ಸೊಸೈಟಿಯನ್ನು ಅಧೋಗತಿಗೆ ತಂದಿಟ್ಟಿದ್ದಾರೆಂದು ಸುಬ್ಬರಾಯನಪೇಟೆಯಲ್ಲಿ ಎಂಸಿಎಸ್ ಬೆಂಬಲಿಗರು ಆರೋಪಿಸಿದ್ದಾರೆ.
ರಾಜಕೀಯಕ್ಕೆ ತೊಗೊಂಬಂದು ಈ ಸೊಸೈಟಿನ ಅಧೋಗತಿ ಆಗ ಮಾಡಿಟ್ಟಿದ್ದಾರೆ. ಯಾಕಂದರೆ ಈ ನಾವಿದ್ದಾಗ ಬೇಕಾದಷ್ಟು ಲಾಭ ಗಳಿಸಿತ್ತು, ಆಮೇಲೆ ಎಲ್ಲ ಲಾಸ್ ಮಾಡಿ ಎಲ್ಲ ಸಾಲಗಾರರಾಗಿ ಮಾಡಿ ಸೊಸೈಟಿನ ಪರಿಸ್ಥಿತಿ ಸಂಬಳ ಕೊಡೋ ಮಟ್ಟಕ್ಕೆ ಮಾಡೋ ಇಟ್ಕೊಂಡಿದ್ದಾರೆ. ಈ ರೈತರಿಗೆ ಸಾಲ ಕೊಡೋದಾಗ್ಲಿ, ಕೋಟ್ಯಾಂತರ ರೂಪಾಯಿ ಸಾಲ ತಂದು ಕೊಡೋದಾಗ್ಲಿ ಇಲ್ಲ. ಅದಕ್ಕೇನೋ ನಾವು ಪ್ರಯತ್ನ ಪಟ್ಟರೆ ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ಸೋಣ, ನಮ್ಮ ಸೊಸೈಟಿ ಏನು ಮುಂದುವರಿಲಿ ಅಂತಂದರೆ ಇವರು ರಾಜಕೀಯ ಮಾಡಿ ಇವರು ಅವ್ರಿಗೆ ಅಂತ ಕೊಟ್ಬಿಟ್ಟು ನಮ್ಗೆ ಇರ್ತಕ್ಕಂಥವ್ರು ನಮ್ಮ ಸಾಲಗಾರರು ನಮ್ಮ ಪಾರ್ಟಿ ಅಂತ ಪಾರ್ಟಿ ಅಂತ ಮಾಡಿ ಸಾಲಗಾರರನ್ನೆಲ್ಲ ಕೊಡದೆ ಆಳ ನಿಲ್ಲಿಸಿ ಇವರು ರಾಜಕೀಯ ಚುನಾವಣೆಗೋಸ್ಕರನೇ ಇದು ರಾಜಕೀಯ ಮಾಡಿ ಅವರು ಅವ್ರಿಗೆ ಮಟ್ಟಕ್ಕೆ, ಅವ್ರ ಪಾರ್ಟಿಯವ್ರ ಮಟ್ಟಕ್ಕೆ ಸಾಲ ಕೊಟ್ಟಿದ್ದಾರೆ. ಮತ್ತು ಇದು ಎಲ್ಲಿ ನಡೀತಿರ್ತಕ್ಕಂಥ ವಿಚಿತ್ರ ಒಂದು ನಡೆದೈತೆ ನಮ್ಮ ಸೊಸೈಟಿನಲ್ಲಿ. ನೂರ ಮೂರು ಜನಗೆ, ನೂರ ಮೂರ ನೂರ ನಲ್ವತ್ತು ನೂರ ಮೂರು ಜನಗೆ ಅವರೇ ಡಿಪಾಸಿಟ್ ಕಟ್ಟಿ ಮೂರು ತಿಂಗಳು ಎರಡು ನಿನ್ನೆ ಜನವರಿನಲ್ಲಿ, ಅದನ್ನು
ನೂರು ಮೂರು ನೂರು ಮೂರು ಜನವರಿ
ಹ್ಞೂ ಹ್ಞೂ ಹ್ಞೂ
ಜನವರಿನಲ್ಲಿ ಅವರೇ ಡಿಪಾಸಿಟ್ ಕಟ್ಟಿದಂಗೆ ತೋರಿಸಿ, ದುಡ್ಡು ಯಾರು ಕಟ್ಟಿರೋರಲ್ಲ, ತಗೊಂಡು ಇಲ್ಲ ಕೊಟ್ಟು ಇಲ್ಲ, ಆರು ಲಕ್ಷ ಏನೋ ದುಡ್ಡು ಕಟ್ಟಿಬಿಟ್ಟು ಸೊಸೈಟಿ ಹೆಸರದಲ್ಲಿ ಕಟ್ಟಿದಂಗೆ ತೋರಿಸಿ ಅದನ್ನು ಐದೈದು ಸಾವಿರ ರೂಪಾಯಿ ಕೈ ಬದಲು, ಯಾವುದೇ ಜಮೀನು ಅಡುವ ಇದಿಲ್ಲ, ಅವ್ರ ಹೆಸರದಲ್ಲಿ ಯಾವುದು ಜಮೀನಿಲ್ಲ ಈಗ ಇರ್ತಕ್ಕಂಥ ಆ ಸದಸ್ಯರಿಗೆ ಈ ಕೋಆಪರೇಟಿವ್ನಲ್ಲಿ ಜಮೀನು ಅಡುವ ಇಡು ಕೊಟ್ಟು
ತಕೊಂಡು ಇಲ್ಲ ದುಡ್ಡು.
ಸೊಸೈಟಿ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಮಾಡಬೇಕು ಅಂತದು ಯಾರು ಏನಿಲ್ಲ. ಒಂದು ಮನೆಯಲ್ಲಿ ಆರಾರು ಏಳು ಏಳು ಜನ, ಎಂಟು ಜನ ಇದ್ದಾರೆ ಒಂದೊಂದು ಮನೆಯಲ್ಲಿ.
ಹ್ಞೂ ಹ್ಞೂ
ಅಂಥವ್ರಿಗೆ ಒಂದು ನಾಲ್ಕು ಎರಡು ಮೂರು ಊರಿನಲ್ಲೇ ಇಲ್ಲ, ನಮ್ಮೂರಿನಲ್ಲೇ ನಲವತ್ತು ಐವತ್ತು ಐವತ್ತೈದು ಐವತ್ತಾರು ಒಂದೇ ಒಂದು ಐ ಏಳೆಂಟು ಕುಟುಂಬದಲ್ಲೇ ಅಷ್ಟು ಶೇರ್ಗಳು ಮಾಡಿದ್ದಾರೆ. ಏನೋ ಐದು ಸಾವಿರ ರೂಪಾಯಿ ಕೈ ಸಾಲ ಕೊಟ್ಟಿರೋದು, ಚೆಕ್ ಚೆಕ್ ನಗದು ಸಾಲ ಅಂತ.
ನಗದು ಸಾಲ.
ಆ ಸಾಲ ಕೊಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ಅದೇನೋ ಗೊತ್ತಿಲ್ಲ. ಇದು ಅದಕ್ಕೆ ವಾಣಿಜ್ಯ ಬರ್ತದೆ ಅದು.
ಹ್ಞೂ ಹ್ಞೂ
ಕೈ ಸಾಲ ಅಂದ್ರೆ ಅಗ್ರಿಕಲ್ಚರ್ಗೆ ಇಲ್ಲಲ್ಲ, ವ್ಯವಸಾಯಕ್ಕೋಸ್ಕರ ಇಲ್ಲವಲ್ಲ, ಅದು ಯಾವ ಥರ ಕೊಟ್ಟರು ಅದು ಗೊತ್ತಿಲ್ಲ.
ಹೌದೌದು.
ಆ ಥರ ಕೊಟ್ಟು ಅದನ್ನು ಓಟ್ನ ಬೆಳೆಸ್ಕೊಂಡ್ರು. ಅದನ್ನು ಸ್ಟೇ ಕೋರ್ಟ್ನಲ್ಲಿ ಸ್ಟೇ ತಗೊಂಬಂದು ಇದು ಆರ್ಡರ್ಸ್ ತಗೊಂಬಂದ್ರು. ವೋಟಿಂಗ್ ಪವರ್ ಮೊದಲು ವೋಟಿಂಗ್ ಪವರ್ ಕೊಟ್ಟಿಲ್ಲ, ಈ ಅದನ್ನು ಸೇರಿ ವೋಟಿಂಗ್ ಪವರ್ ಕೊಟ್ಟರು.
ಹೌದೌದು.
ಅವರು ಆ ಕೋರ್ಟ್ನವ್ರಿಗೆ ಏನು ಕಣ್ಣು ಮುಚ್ಕೊಂಡು ಏನು ಮಾಡಿದಾರ ನಮ್ಗೇನು ಅದು ಗೊತ್ತಿಲ್ಲ. ಇದು ಇಷ್ಟು ಮೂರೇ ತಿಂಗಳಾಗಿ ಎರಡೇ ತಿಂಗಳಾಗಿ ಎರಡು ತಿಂಗಳಿಂದ ಈಚೆ ಅವ್ರಿಗೆ ವೋಟ್ ಪವರ್ ಹಿಂಗೆ ಕೊಡೋದು ಅಂದರೆ ಅದು ಏನು ಕೈ ಸಾಲ, ಅದನ್ನು ವ್ಯವಸಾಯ ಸಹಕಾರ ಸಾಲನೂ ಅಲ್ಲ.
ಹ್ಞೂ ಹ್ಞೂ ಹೌದು.
ಆ ಥರ ಕೊಟ್ಟು ಓಟ್ಗೋಸ್ಕರನೇ ಅವರು ನೂರು ಮೂರು ಜನ ಇದು ಮಾಡಿ ಭಾಳ ಇದರಲ್ಲಿ ಇದ್ದಾರೆ, ಏನೋ ಗೆಲ್ಲಬೇಕು ಅನ್ನೋದು. ಅದು ದೇವರಿದ್ದಾರೆ,
ಇದೆಲ್ಲ ವಿಚಾರಗಳು ಮ ಷೇರುದಾರರಿಗೆ, ಸದಸ್ಯರಿಗೆಲ್ಲ ಗೊತ್ತಿದೆಯಲ್ಲ, ಮತದಾರರಿಗೆ, ಅದಕ್ಕೆ ಯಾವ ರೀತಿ ಕೊಟ್ಟರು?
ಗೊತ್ತಿದೆ, ಗೊತ್ತೇ ಯಾರು ಗೊತ್ತು, ಅವ್ರು ಯಾರಿಗೂ ಗೊತ್ತೇ ಇಲ್ಲ. ಅಲ್ಲಿ ಇರ್ತಕ್ಕಂಥ ಸೆಕ್ರೆಟರಿ ನಾಳೆ ಒಂದು ನಾಲ್ಕೈದು ದಿವಸದಲ್ಲಿ ಚುನಾವಣೆ ಘೋಷಣೆ ಆಗ್ತದೆ ಅನ್ನೋವರೆಗೂ ಏನು ಇಲ್ಲ ಏನು ಇಲ್ಲ ನನ್ಗೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದ ಯಾರು ಕೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ಕೊಟ್ಬಿಟ್ಮೇಲೆ ಕೇಳಿದ್ರೆ ಇಲ್ಲ ಕೋಆಪರೇಟಿವ್ ಇವರು ಎ ಆರ್ ಹೇಳಿದ್ರು ಹಾಗಾಗ್ತದಂತೆ ಈಗಾಗ್ತದೆ, ಎಲ್ಲ ಕಾನೂನು ಇದೆಯಂತೆ ಕೊಡೋದಕ್ಕೆ, ಅದಕ್ಕೆ ಕೊಡಿಸ್ಕೊಂಡ್ಬಿಟ್ರು. ಅವ್ರು ಕಮಿಟಿಯವರು ಹೇಳಿದ್ರು, ನಾನು ಕಮಿಟಿಯವರು ಹೇಳ್ದಂಗೆ ಕೇಳ್ತಿ ಕೇಳಬೇಕಾಗ್ತದಲ್ಲ ಅಂತ ತಿರ್ಸ ತಿರ್ಗಿ ತಿರ್ಸ್ಕೊಂಬಿಟ್ಟ.
ಇಲ್ಲಿ ಏನಾಗಿದೆ ಅಂದರೆ.
ಹ್ಞೂ
ಆ ಥರ ಪರಿಸ್ಥಿತಿನಲ್ಲಿ ಯಾವುದೂ ಆ ಸೊಸೈಟಿ ಇದ್ರವರೆಗೂ ಬಂದಿಲ್ಲ. ಇದು ಇವಾಗ ರಾಜಕೀಯ ಬೆಳಕಿಡ್ತದೆ, ಮುಂದೆ ಏನು ಆದೋದ್ ಗತಿಗೆ ಬರ್ತದೆ ಆ ಸೊಸೈಟಿ ನನಗಂತೂ ಗೊತ್ತಿಲ್ಲ.
ಹೌದೌದು.
ಯಾಕಂದರೆ ಆ ಸೊಸೈಟಿ ನೋಡ್ರಿ, ಫಸ್ಟ್ ನೀವು ಬಂದು ಬಂದಿದ್ದು ನೋಡ್ಸಿಲ್ಲ, ಆ ಬಿಲ್ಡಿಂಗ್ ಬಿದ್ದೋಗ್ತಾ ಇದೆ, ಎಲ್ಲಿ ಅಲ್ಲಿ ಆಫೀಸ್ ರೂಮೇ ಬಿದ್ದೋಗ್ತಾ ಇದೆ.
ಬಂದಿದೆ ಬಂದಿದೆ ಹೌದೌದು ಹೌದೌದು. ಸರಿ
ನಮ್ಮೂರು ಸೊಸೈಟಿ ಅಂತೂ ಐದು ಐದು ತಿಂಗಳಾಗಿದೆ ನಮ್ಮ ಬ್ರಾಂಚು ಏನೋ ಬಿದ್ದೋಗ್ತಾ ಇದೆ.
ಸರಿ
ನಿಲ್ಲಿಸ್ಬಿಟ್ಟು ನಾವು ಯಾವುದೋ ಸ್ತ್ರೀ ಶಕ್ತಿಗೋಸ್ಕರ ನಾವು ಯಾವುದೋ ಸಮುದಾಯ ಭವನ ಕಟ್ಟಿದ್ರೆ ಅಲ್ಲಿ ಬದಲಾವಣೆ ಕೊಟ್ಟಿದ್ರಿ ಸ್ವಲ್ಪ ದಿವ್ಸಕ್ಕೆ.
ಸರಿ ಸರಿ ಸರಿ.
ಇವರು ಅದನ್ನೇ ಇಟ್ಕೊಂಡು ಇದನ್ನ ಏನು ಮಾಡಿದ್ರೆ ಇಟ್ಕೊಂಡಿದ್ದಾರೆ. ಆ ಪರಿಸ್ಥಿತಿನಲ್ಲೇ ಸೊಸೈಟಿ ಇದೆ.
ಓಕೆ
ಒಂದು ನಾಲ್ಕು ಲಕ್ಷ ಐದು ಲಕ್ಷ ಖರ್ಚು ಮಾಡಿ ಆ ಸಂಘಕ್ಕೆ ಸಂಘದಲ್ಲಿರ್ತಕ್ಕಂಥ ಆಸ್ತಿನ ಭದ್ರಪಡಿಸ್ಕೊಳ್ಳುವಂಥ ಈ ಯೋಗ್ಯತೆ ಇಲ್ದಿರ ಆ ಆಡಳಿತ ಮಂಡಲ ನಡ್ಸ್ಕೊಂಡು ಬಂದಿದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಗ್ತದೆ. ಒಳ್ಳೇದಾಗಲಿ ಅಂತ ರೈತರಿಗೆ ನಾವು ಹೋರಾಡ್ತಾ ಇದ್ದೀರಿ. ಈಗ ಏನಾದರೂ ನಮ್ಮವ್ರು ಬಂದರೆ ನಾವು ಒಳ್ಳೆಯ ಒಂದು ದಾರಿಯಲ್ಲಿ ತಗೊಂಡು ಹೋಗ್ತೀರಿ, ಇಲ್ಲ ಅಂದರೆ ಯಾವ ಮಟ್ಟಕ್ಕೆ ಆ ಸೊಸೈಟಿ ಹೋಗ್ತದೆ ಅಂತ ನಮಗಂತೂ ಆಶ್ಚರ್ಯ ಆಗ್ತಾದೆ.
ಓಕೆ.
ಸ್ಥಳೀಯ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Lion T V Chintamani, M D Thippanna, double seven six zero six five one three double four. ಕೂಡಲೇ ನಮ್ಮ Lion T V Chintamani YouTube channel subscribe ಆಗಿ ಬೆಲ್ ಬಟನ್ ಒತ್ತಿ.
ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸಲು ಶಿಕ್ಷಕರು ಬೇಕಾಗಿದ್ದಾರೆ. ಉದ್ಯೋಗಾವಕಾಶಗಳಿರುವ ಹುದ್ದೆಗಳು English, social science, science, mathematics ಬೋಧಿಸಲು ಶಿಕ್ಷಕರು ಬೇಕಾಗಿದ್ದು, ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಎರಡರಿಂದ ಮೂರು ಸಾಲಿನ ಸಿಬಿಎಸ್ಇ ಸಿಲೆಬಸ್ನ ಅನುಭವವಿರಬೇಕಾಗಿದ್ದು, ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶಾಲಾ ಆವರಣದಲ್ಲಿ ಇಂಟರ್ವ್ಯೂ ನಡೆಯಲಿದೆ. ಆಸಕ್ತಿ ಇದ್ದವರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine six double seven zero four seven, nine double four eight three one zero double five four, double nine eight six nine three four two two four, nine double four eight seven six seven eight four zero. Shri Bhairaveshwara ವಿದ್ಯಾಸಂಸ್ಥೆ, ಕೈವಾರ ಕ್ರಾಸ್, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, D L ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, C E T, N E T, T E T, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, H D F C account, H D F C loan, N P S, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two.
Chintamani ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: L E D T V starting from five thousand eight ninety, single door refrigerator starting from ten thousand eight ninety, double door refrigerator starting from eighteen thousand eight ninety, semi automatic washing machine starting from seven thousand eight ninety, top load washing machine starting from eleven thousand eight ninety, front load washing machine starting from nineteen thousand eight ninety. ಪ್ರತಿ ಹತ್ತು ಸಾವಿರಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu enterprises, Devalappa complex, opposite K S R T C bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ zero eight one five four two double five double nine five. ಮತ್ತೊಂದು ಸಂಖ್ಯೆ double nine zero double one five four one zero five.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ ಐವತ್ತು ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಹಿಂದೆ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ double nine one six eight five double two six zero.